ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಅರಳು ಉಂಡೆ ಕಟ್ಟಿದೀವ್ರಿ. ಅರಳು ಉಂಡೆನು ಅಂತಾರು ಇದಕ್ಕ, ಅಳ್ಳು ಉಂಡೆನು ಅಂತಾರ್ರಿ. ನಮ್ಮ ಕಡೆ ಜಾಸ್ತಿ ಅಳ್ಳು ಉಂಡೆ ಅಂತಾರ್ರಿ ಇದಕ್ಕ. ಅದು ಅರಳು ಉಂಡೆ ಮಾಡಿದೀವ್ರಿ ನಾವು ಇವತ್ತ. ಅದು ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ಇಲ್ಲೇ ಅರಳು ತಗೊಂಡಿವ್ ನೋಡ್ರಿ ಇವತ್ತನ್ನ. ಇಲ್ಲೇ ಬೆಲ್ಲ ಐತ್ರಿ, ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋದ್ರಿ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟ ಕಡಾಂಗಿಗೆ ಬೆಲ್ಲ ಹಾಕಾಕತ್ತೀವ್ರಿ. ಈ ರೀತಿ ಪುಡಿ ಮಾಡಿ ಇಟ್ಕೋಬೇಕ್ರಿ ಫಸ್ಟ. ಇದು ನೋಡ್ರಿ, ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚೆ ಉಪ್ಪಿಟ್ಟು ತಿನ್ನೋ ಚಮಚೆಲಿ ಅಷ್ಟು ನೀರು ಹಾಕೋಬೇಕ್ರಿ. ಒಟ್ಟ ಒಂದು ಸ್ವಲ್ಪ ಬೆಲ್ಲ ಈ ರೀತಿ ಹಸಿ ಹಸಿ ಆಗುವಂಗ ಹಾಕೋಬೇಕ್ರಿ ನೀರ. ನೋಡ್ರಿ, ಈಗ ಈ ರೀತಿ ಕಣ್ಣಿ ಒಡಿವರ್ಗಿ ಕೈ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ ಅದನ್ನ ಪೂರ್ತಿ. ನೋಡ್ರಿ, ಈ ರೀತಿ ತಿರುಗಾಡ್ಕೊತ ಇದನ್ನ ಮಾಡ್ಬೇಕ್ರಿ. ಬೆಲ್ಲ ಭಾಳ ಹೊಲಸತಿ ಇತ್ತಂದ್ರ ಒಂದ್ ಸ್ವಲ್ಪ ಚಾನಸ್ಕೋಬೇಕ್ರಿ, ಚಾನ್ಗ್ಯಾಗ ಹಾಕಿ ಸೋಸ್ಬೇಕು. ಇದಂತ್ರು ಬೆಲ್ಲ ಚಲೋ ಐತ್ರಿ, ನಾವಂತ್ರು ಸೋಸಿಲ್ಲ. ನೋಡ್ರಿ, ಈ ರೀತಿ ಕೈ ಬಿಡ್ಲಾರ್ದ ತಿರುಬೇಕ್ರಿ ಅದನ್ನ. ನೋಡ್ರಿ ಈಗ ಹೆಂಗ್ ಕುದಿಯಾಕತೈತಿ ಅನ್ನೋದು. ಈ ರೀತಿ ಕುದಿಬೇಕ್ರಿ ಅದು, ಅಂದ್ರನ ಆನ್ ಬರ್ತೈತಿ. ಯಾವ್ದೋ ಆಗ್ಲಿ, ಈಗ ಶೇಂಗಾ ಉಂಡಿಗಾಗ್ಲಿ, ಇದ ಅರಳು ಉಂಡಿಗೆ ಆಗ್ಲಿ, ಈ ರೀತಿ ಒಟ್ಟ ಆನ್ ಬರ್ಬೇಕ್ರಿ. ನೋಡ್ರಿ, ಈ ರೀತಿ ಆನ್ ಬರುವವರೆಗೆ ತಿರುಗಾಡ್ಬೇಕ್ರಿ. ಅರಳು ಉಂಡಿ ಅಂತೂ ಕಂಪಲ್ಸರಿ ಬೇಕೇ ಬೇಕ್ರಿ. ಯಾಕಂದ್ರ ಆ ಹೆಣ್ಮಕ್ಳು ಆಗೋರ್ಗತಿ ಉಂಡಿ ಒಯ್ತಿರ್ತಾರಲ್ಲ, ಅವಾಗ ಕಂಪಲ್ಸರಿ ಇವತ್ರನ್ನ ಹಾಕತ್ತಾರ್ರಿ. ಎರಡು ಉಂಡಿ ದೊಡ್ಡ ದೊಡ್ಡ ಮಾಡಿ. ಈಗ ನೋಡ್ರಿ, ಈ ರೀತಿ ತಿರುಗಾಡ್ಬೇಕ್ರಿ. ಇಲ್ಲಿ ಒಂದು ಪ್ಲೇಟ್ದಾಗ ನೀರ್ ಇಟ್ಕೊಂಡ ಇಷ್ಟ ಹಾಕಿದ್ವಿ ಅಂದ್ರ ಅದ್ ಹಾಕಿದ ಗುಪ್ಲೆ ಗಟ್ಟಿ ಹಂಗೆ ಅಲ್ಲೇ ಕುಂಡ್ರಬೇಕ್ರಿ. ಅದು ಅಲ್ಲೇ ಕೂತಂದ್ರ ಆನ್ ಬಂದೈತೆ ತಿಳ್ಕೊಬೇಕ್ರಿ ನಾವು. ತಿಳ್ಕೊಂಡ್ ಕೇಸಿಂದ ಇಳಿಸ್ ಕೇಸಿಂದ ಯಾವ ಉಂಡಿ ಮಾಡ್ತಿರ್ತೀವಿ ಅದನ್ನ ತಂದ ಸೇರಿಸಿ ಬಿಡುದ್ರಿ ಅದಕ್ಕೆ ಆನಕ್ಕ. ಈಗ ನೋಡ್ರಿ, ನಾವಿಲ್ಲೇ ಅರಳು ಸೇರ್ಸಾಕತ್ತೀವಿ ಇಲ್ಲೇ. ನೋಡ್ರಿ, ಈ ರೀತಿ ಚಲೋ ತಂಗೆ ಎಲ್ಲಾ ಕಡೆ ಅದ ಆನ್ ಹತ್ತುವರೆಗೆ ತಿರುಗಾಡ್ಬೇಕ್ರಿ. ನೋಡ್ರಿ, ಇಲ್ಲಿ ತಿರುಗಾಡ ತೋರ್ಸಾಕತ್ತೀವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಮೊನ್ನೆ ಅರಳು ಹುರಿದು ತೋರ್ಸಿವ್ರಿ ನಾವು. ಜೋಳದ್ಲೆ ಹೆಂಗ್ ಹುರಿದು ಅನ್ನೋದು. ನಾವು ಅಳ್ಳಿನ ಜೋಳ ಏನ್ ತಂದಿಲ್ರಿ, ರೇಷನ್ ಇವು ರೊಟ್ಟಿ ಮಾಡು ಜೋಳದ್ಲೇನ ಅರಳು ಮಾಡಿ ತೋರ್ಸಿದೀವ್ರಿ ನಾವು. ಮಸ್ತ್ ಅಂದ್ರ ಮಸ್ತ್ ಬಂದವ್ರಿ. ಅವ ಅರಳುದಿಂದ ಇವತ್ ನಾವು ಉಂಡಿ ಕಟ್ಟಾಕತ್ತೀವ್ರಿ ಇಲ್ಲೇ.
ನೋಡ್ರಿ ಈಗ ಈ ರೀತಿ ಕಟ್ಕೋಬೇಕ್ರಿ. ಈ ಅರಳುದಿಂದ ಒಗ್ಗರಣೆ ಹಾಕೋತಾರು, ಎಲ್ಲ ಥರ ಭಾಳ ಮಾಡ್ತಾರ್ರಿ ಇದರಿಂದ ರೆಸಿಪಿ. ನೋಡ್ರಿ ಈಗ ಹದ ಆಗೈತಿ. ಇಲ್ಲಿ ಒಂದು ಸ್ವಲ್ಪ ಫಸ್ಟಿಗೆ ಕೈಗೆ ನೀರು ಹಚ್ಕೋಬೇಕ್ರಿ, ಅಂದ್ರನ ಚಲೋ ಬರ್ತಾವ್ರಿ ಉಂಡಿ. ನೀರಾಗ ಒಂದು ಸ್ವಲ್ಪ ಕೈ ಎದ್ದಿ ಈ ರೀತಿ ತಗೊಂಡು ತಗೊಂಡು ಕಟ್ಟಿ ಬಿಡೋದ್ರಿ ಇವತ್ರನ್ನ. ನೋಡ್ರಿ ಇಲ್ಲೇ ಕಟ್ಟಾಕತ್ತೀವು. ಇವು ಒಂಥರ ಭಾಳ ಟೇಸ್ಟ್ ಅನ್ನಿಸ್ತಾವ್ರಿ. ನೋಡ್ರಿ ಈಗ ಇದೇ ರೀತಿ ಅಷ್ಟು ಉಂಡಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲೇ ಒಂದೊಂದು ಹಾಗೆ ಇಡಾಕತ್ತಿದ್ವಿ, ಯಾವ ರೀತಿ ಆಗ್ಯಾವ ಅನ್ನೋದು. ಒಂದ ಕೈಗೆ ಒಂದು ಸ್ವಲ್ಪ ನೀರಾಗ ಹಿಂಗ ಹತ್ತಿದಂಗೆ ಮಾಡಿ ಎರಡು ಕೈಗೆ ಅದನ್ನ ಸವರ್ಕೊಂಡ ಈ ರೀತಿ ಕಟ್ಕೋದ್ ನೋಡ್ರಿ. ಒಟ್ಟ ಭಾಳ ಮಸ್ತ್ ಅಂದ್ರ ಮಸ್ತ್ ಆಕಾವ್ರಿ. ಚುನ್ಮರಿ ಉಂಡೆ ಆತು ಇದಾತು ಎಡ್ಡು ಒಂದ ಥರ ರೀ ಇವು, ಸೇಮ ರೀ ಇವು. ನೋಡ್ರಿ ಈಗ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು. ಇವು ತಿನ್ನಾಕ ಈಗಾದ್ರೂ ಬಾಯಾಗ ಇದ ಒಣ ಅರಳು ತಿನ್ನು ಮುಂದೆ ಹೆಂಗ್ ಕುರು ಕುರು ಇರ್ತಾವ್ರಲೆ, ಈಗ ಉಂಡಿ ಕಟ್ಟಿಂದನು ಹಂಗ ಇರ್ತಾವ್ರಿ ಇವು. ನೋಡ್ರಿ ಈ ರೀತಿ ಮಾಡ್ಕೊಂಡ್ ಬಿಡೋದು ನೋಡ್ರಿ. ಅಷ್ಟು ಲಾಸ್ಟಿಗೆ ಏನ್ರ ನಿಮಗೆ ಭಾಳ ಆರ್ತು ಆನ ಉಂಡೆ ಆಗ್ವಲ್ತು ಅಂದ್ರ ಒಂದ್ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ, ಭಾಳ ಮಾಡಬಾರ್ದು. ಭಾಳ ಆತಂದ್ರ ಪಾಕ ಕೈ ಹೊಡಿತೈತ್ರಿ ಅದು. ಮತ್ತ ಅಗ್ದಿ ಒಂದ್ ಸ್ವಲ್ಪ ಅತ್ತ ಇತ್ತ ತಿರ್ಗಾಡಿದವ್ರ ಇಳಿಸಿ ಬಿಡೋದ್ರಿ. ಅಂದ್ರ ಉಂಡೆ ಮತ್ತೆ ಜಲ್ದಿ ಗಪ್ಪ ಗಪ್ಪ ಕಟ್ಟಾಕ ಚಲೋ ಅನಸ್ತೈತ್ರಿ ಅದು. ನೋಡ್ರಿ Ammana aduge ಚಾನಲ್ದಾಗ ಉಂಡಿ, ಪಂಚಮಿ ಉಂಡಿ, ನಾಗರ ಪಂಚಮಿ ಹೂ ಹಾಕಕ್ ಚಾಲು ಮಾಡಿದೀವ್ರಿ ಇವತ್ತಿಂದ. ನೋಡ್ರಿ ಈಗ ಫಸ್ಟಿಗೆನ ನಾವು ಅರಳು ಹುರಿದನ ನಾವು ಚಾಲು ಮಾಡೀವ್ರಿ ಅಲ್ಲಿಂದನ. ನೋಡ್ರಿ ಈಗ ಇದೇ ರೀತಿ ಅಷ್ಟು ಕಟ್ಕೊಂಡಿವ್ರಿ. ಇಲ್ಲಿ ನೋಡ್ರಿ ಸರ್ವ್ ಮಾಡಾಕ್ತಿವ್ ಪ್ಲೇಟಿಗೆ. ನೋಡ್ರಿ ಈ ರೀತಿ ಒಂದ ಸೌನ ಆಗ್ಯಾವ ನೋಡ್ರಿ ಉಂಡಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.